ಈ 7 ಸುತ್ತಿನ ಕೋಟೆಯಲ್ಲಿ ಮನಸ್ಸಿನಲ್ಲಿ ಏನು ಅನ್ಬೇಕು, ಏನು ಆಗಬೇಕು ಅಂತ ಮನಸ್ಸು ಮಾಡಿಕೊಂಡು ಇದ್ರ ಸುತ್ತರಿದು ತದನಂತರ ಮನೆ ಕಟ್ಟಬೇಕು ಅಂದಾಗ ಸ್ವರ್ಜಿತವಾದ ಕಲ್ಲು 1 ವರ್ಷ ಅಥವಾ 3 ವರ್ಷದೊಳಗೆ ಅವ್ರು ಅಂದ್ಕೊಂಡಿದ್ದು ವಾಸಸ್ಥಳ ಮನೆಯನ್ನ ಖಂಡಿತ ಆಗುತ್ತೆ. ನಮ್ಮ ತಾಯಿಗೆ ಅನಾರೋಗ್ಯ ನರಳ್ತಾ ಇದ್ರು. ಅಲ್ಲಿಗೆ ಅವ್ರಿಗೆ ಪ್ರಸಾದ ಎಲ್ಲ ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ಮೋಜು ಮಸ್ತ್ ಮಾಡಕ್ ಹೋಗ್ತಾರೆ ಹೊರತು ಇಂಥ ಪುಣ್ಯ ಕ್ಷೇತ್ರಗಳಿಗೆ ಬಂದು ಫ್ಯಾಮಿಲಿ ಕುಟುಂಬ ಸಮೇತವಾಗಿ ಬಂದು ಹೋದಾಗ ಶಾಂತಿ ನೆಮ್ಮದಿ ಸಿಗೋಂತ ಕೆಲಸ ಯಾರು ಮಾಡೋದಿಲ್ಲ.
ಹೌದೌದು, ನಿಜ. ಕ್ಷೇತ್ರಗಳಿಗೆ ಯಾರು ಭೇಟಿ ನೀಡೋದಿಲ್ಲ. ಹೌದೌದು. ನಮ್ಮ ಈಗಿನ ಕಾಲದ ಹುಡುಗರು ಬಾರೋ ಪಬ್ಬು ಅಂತ ಹೋಗ್ಬಿಡ್ತೀವಿ.
ಹೋಗ್ತಾರೆ ಹೊರತು ಇಂಥ ಪರಿಸ್ಥಳಕ್ಕೆ ಬಂದು ಮಕ್ಕಳಿಗೆ ಒಂದು ಇತಿಹಾಸ, ಗಿಡ ಅಂದ್ರೇನು, ಮರಗಳು ಅಂದ್ರೇನು, ಬೆಟ್ಟ ಗುಡ್ಡ ಅಂದ್ರೇನು ಯಾರು ಹೇಳ್ಕೊಡಂತ ಇಲ್ಲ ಈಗಿನ ಫ್ಯೂಚರ್ಗೆ.
ತರ ನೋಡಿ ಈ ತರ ಎಲ್ಲ. ಹೌದು ಹೌದು ಹೌದು.
ಎಲ್ಲ ಬರ್ತಾ ಬರ್ತಾ ಮುಂದೆ ಮುಂದೆ ಹುಲಿ ಹೆಂಗಿದೆ, ಸಿಂಹ ಆಗಿದೆ ಅಂತ ಫೋಟೋದಲ್ಲಿ ನೋಡ್ಬೇಕಾಗುತ್ತೆ.
ಫೋಟೋದಲ್ಲಿ ನೋಡ್ಬೇಕು. ಹಾ, ಹೌದು,
ಆ ತರ ಪರಿಸ್ಥಿತಿ ನಾವೇ ಮಾಡ್ಕೊಳ್ತಾ ಇದೀವಿ.
ನಿಜ.
ಎಲ್ಲಿ ಕಾಡು ಮೇಡ ಆಗಿರ್ಲಿ, ಒಂದು ಬೆಟ್ಟ ಗುಡ್ಡ ಆಗ್ಲಿ ಹಾಳು ಮಾಡ್ದಲೆ ಮುಂದಿನ ಪೀಳಿಗೆಗೆ ಉಳಿಸ್ಕೊಳ್ಳುವಂತ ಕೆಲಸ ಸಾರ್ವಜನಿಕರು ಭಕ್ತಾದಿಗಳು ಮಾಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಬಹಳ ಒಂದು ಒಳ್ಳೆ ಮಾತು ಹೇಳಿದ್ದೀರಾ. ಬೆಂಗಳೂರಿಗೆ ಹೊಂದ್ಕೊಂಡಿರೋದು ಒಂದು
ಮೆಜೆಸ್ಟಿಕ್ ಇಲ್ಲಿ ಕೇವಲ 20 ಕಿಲೋಮೀಟರ್ ಡಿಸ್ಟೆನ್ಸ್.
20 ಕಿಲೋಮೀಟರ್ ಅಂತರದಲ್ಲಿ ಎಷ್ಟು ಚೆನ್ನಾಗಿರೋ ಒಂದು ತಾಣ ಇದೆ, ಪ್ರಸಿದ್ಧವಾದ ಕ್ಷೇತ್ರ ಇದೆ, ದಿವ್ಯ ಕ್ಷೇತ್ರ ಇದು. ಎಲ್ಲರೂ ಬಂದು ಇದನ್ನ ವೀಕ್ಷಣೆ ಮಾಡಿ ಹಾಗೂ ಎಲ್ಲ ಒಂದು ನನ್ನ ಕೈಯಲ್ಲಿ ಏನಾಗುತ್ತೋ ಎಲ್ಲ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಸುವರ್ಣಮುಖಿ ಹೋಗ್ತಾ ಇದ್ದೀರಾ? ಹೋಗ್ಬನ್ನಿ ಹೋಗ್ಬನ್ನಿ. 1 ಕಿಲೋಮೀಟರ್ ಆಗುತ್ತೆ ಸರ್, ಹೋಗ್ಬೋದು. ಚಪ್ಪಲಿ ಹಾಕೊಂಡು ಹೋಗ್ಬೇಕಾಯ್ತು ಸರ್. ಕಲ್ಲು ಮುಳ್ಳು ಇನ್ನೂ ರೋಡ್ಗಳು ನಾವು ಅಲ್ಲಿಗೆ ಬರ್ತಾ ಇದ್ವಿ. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಇದು ಒಂದು ದೀಪಸ್ತಂಭ ಅಂತ ಹೆಸರು. ಪ್ರತಿ ಭಕ್ತಾದಿಗಳು ಬಂದು ಆ ಯುಗಾದಿ ಹಬ್ಬದ ಸಾಯಂಕಾಲದಲ್ಲಿ ದೀಪವನ್ನು ಹಚ್ಚಿ ಬೆಳಗಿಸುವಂತ ಕೆಲಸ ಮಾಡ್ತಾರೆ. ಇದೇನಕ್ಕೆ ಮಾಡ್ತಾರೆ ಅಂದ್ರೆ ಇಡೀ ಗ್ರಾಮಕ್ಕೆ, ಇಡೀ ದೇಶಕ್ಕೆ, ಇಡೀ ಊರಿಗೆ ಒಂದು ಕಲ್ಯಾಣ ಅದ್ಭುತವಾಗಿ ಜ್ಯೋತಿ ಹೇಗೆ ಬೆಳಗುತ್ತೋ ಅದೇ ರೀತಿ ಎಲ್ಲ ಕುಟುಂಬ, ಎಲ್ಲ ಲೋಕಕ್ಕೂ ಕೂಡ ಅದೇ ತರ ಮನಸ್ಸಲ್ಲಿ ಜ್ಯೋತಿ ಬೆಳಗಲಿ ಅನ್ನೋ ಉದ್ದೇಶ ಇದು ಪುರಾತನ ಕಾಲದಿಂದ ಪದ್ಧತಿ. ಅದಕ್ಕೆ ದೀಪಸ್ತಂಭ ಅಂತ ಹೆಸರು ಕೊಡಲ್ಪಟ್ಟಿದೆ.
ಪ್ರತಿ ವರ್ಷ ಯುಗಾದಿ ಹಬ್ಬದ ದಿವಸ ಇದನ್ನ ಹಚ್ತೀರಾ?
ಹೌದು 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 ಹೌದು, ದೀಪೋತ್ಸವ ಹಚ್ಚಿ ಉರಿತಾ ಇರುತ್ತೆ.
ಉರಿತಾ ಇರುತ್ತೆ.
ಹೌದು ಹೌದು. ಇದು ಈ ಕಲ್ಲುಗಳನ್ನ ಏನಕ್ಕೆ ಇಟ್ಟಿದ್ದಾರೆ? ಇದು ಇಟ್ಟಿರೋ ಸರಿ ಇಲ್ಲ ಆಕ್ಚುಲಿ. ನೋಡಿ, ಈ ತರ ಇಡಬೇಕು, ಆ ತರ ಒಂದ್ರ ಮೇಲೆ ಇಡಂಗಿಲ್ಲ, ಹಿಂಗಿಲ್ಲ.
ಓ, ಒಂದ್ರ ಮೇಲೆ ಇಡಂಗಿಲ್ಲ.
ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ ಅವರು ಮನೆಯನ್ನ ನಿರ್ಮಾಣ ಮಾಡದ ಸಂದರ್ಭದಲ್ಲಿ ಕಷ್ಟ ಪಣ್ಯಗಳಿರುತ್ತೆ. ನಾನೊಂದು ಸೈಟ್ ತಗೋಬೇಕು, ನಾನೊಂದು ಮನೆ ಕಟ್ಟಬೇಕು ಅನ್ನೋ ಸಂದರ್ಭದಲ್ಲಿ ಇಲ್ಲಿ ಬಂದು ಸ್ವಾಮಿಯ ಸುವರ್ಣಮುಖಿಗೆ ಹೋಗಿ ಸುವರ್ಣಮುಖಿಯಿಂದ ಬರುವಾಗ 7 ಸುತ್ತಿನ ಕೋಟೆ ಇದೆ ನೋಡಿದಿರಲ್ಲ, ಆ ಸುತ್ತನ್ನು ಸುತ್ತಕೊಂಡು ಪದ ನಂತರ ಬಂದು ಈ ದಾರಿಲಿ ಬರುವಂಥದ್ದು. ಯಾರೋ ಕಲ್ಲಿಟ್ಟಿದ್ದು ನಾವನ್ನ ಕಲ್ಲನ್ನು ಕಟ್ಟಡ ಕಟ್ಟಂಗಿಲ್ಲ, ಬೇರೆಯನ್ನು ಕಲ್ಲನ್ನು ವಂಚಿ ಕಲ್ಲನ್ನು ಇಟ್ಟಾಗ ಆ ಒಂದು ವರ್ಷದೊಳಗೆ ಸ್ವಂತ ಮನೆ ನಿರ್ಮಾಣವಾಗುವಂಥ ಶಕ್ತಿ ಇಲ್ಲಿದೆ. ಅಲ್ಲಿಂದ ಹೋಗಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ದರ್ಶನ ಮಾಡಿ ಚಂಪಕದ ಅರ್ಚನೆ ಮಾಡಿಸಿದಾಗ ಒಂದು ವರ್ಷದಲ್ಲಿ ಅನ್ಕೊಂಡಂತ ಅವ್ರಿಗೆ ಹೊಸದಾಗಿ ಮನೆ ನಿರ್ಮಾಣವಂತ ಶಕ್ತಿ ಭಗವಂತನಲ್ಲಿದೆ.
ಅಂದ್ರೆ ಇಲ್ಲಿರುವಂತ ಕಲ್ಲುಗಳು ತಗೊಂಬಾರ್ದು,
ಇಲ್ಲಿ ಈಗ ನೀವಿಟ್ಟಿರ್ತೀರ, ಯಾಕಲ್ಲಿ ನಾವು ಉಪಯೋಗಿಸ್ಕೊಂಡ್ರೆ ಆಗೋದಿಲ್ಲ.
ನಾವು ಅದನ್ನ ತೆಗೆದು ಇಡೋಂಗಿಲ್ಲ.
ಅದನ್ನು ಶ್ರಮ ಪಟ್ಟು ಒಂದು ಕಲ್ಲನ್ನು ಬೇರೆ ಕಲ್ಲನ್ನು ಇಟ್ಟು ಭಗವಂತ ನನಗೆ ಒಂದು ಮನೆ ನಿರ್ಮಾಣ ಆಗಬೇಕು, ನನಗೆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡಿ ಈಗ ಹೋಗುವಾಗ ಇಡೋದಲ್ಲ, ಸುವರ್ಣಮುಖಿಂದ ಬರುವಾಗ ಮಾಡೋಂಥ ಕೆಲಸ.
ಅದಕ್ಕೂ ಒಂದು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಮೂಲಕನೇ ನಾವು ಮಾಡ್ಕೋಬೇಕು.
ಹೌದೌದು ಹೌದು. ಹಾಂ, 3 ಕಲ್ಲು 5 ಕಲ್ಲು ಇಟ್ಟು ಈ ಥರ ನಾನು ಒಂದು ಮನೆ ಕಟ್ಟಬೇಕು. ನಾನು ಇದು ನೋಡಿ ಹೆಂಗಿದೆ ಲಿಂಗ, ಇಲ್ಲಿ ದೀಪ ಉರಿಯುತ್ತೆ. ಸುವರ್ಣಮುಖಿಗೆ ಹೋಗಿ ಸ್ನಾನವನ್ನು ಮಾಡಿ ಅಲ್ಲಿ 9 ಪ್ರದಕ್ಷಿಣೆ ಹಾಕಿ ತದನಂತರ ಆಂಜನೇಯ ಮಂಟಪಕ್ಕೆ ನಮಸ್ಕರಿಸಿ ಒಂದು ಕರ್ಪೂರ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ಅಲ್ವ ಬರುವ ವಾಪಸ್ ಬರುವ ಸಂದರ್ಭದಲ್ಲಿ ಇದು 7 ಸುತ್ತಿನ ಕೋಟೆ ಅಂತ ಇರುತ್ತೆ. ಈ 7 ಸುತ್ತಿನ ಕೋಟೆಯಲ್ಲಿ ಮನಸ್ಸಿನಲ್ಲಿ ಏನು ಅನ್ಬೇಕು, ಏನಾಗಬೇಕು ಅಂತ ಮನಸ್ಸು ಮಾಡಿಕೊಂಡು ಇದ್ರ ಸುತ್ತರಿದು ತದನಂತರ ಮನೆ ಕಟ್ಟಬೇಕು ಅಂದಾಗ ಸ್ವರ್ಜಿತವಾದ ಕಲ್ಲು, ಯಾರೋ ಕಲ್ಲನ್ನು ಇಟ್ಟಂಥದ್ದನ್ನು ನಾವು ಮುಟ್ಟಬಾರದು. ಸ್ವಯಚಿತ ಹುಡುಕಿ ಕಲ್ಲನ್ನು ಇಟ್ಟು ನನಗೂ ಒಂದು ಮನೆ ಆಗಲಿ, ನನಗೂ ಒಂದು ಸ್ಥಳ ಅವಕಾಶ ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಪ್ರಾರ್ಥನೆ ಮಾಡೋದ್ರಲ್ಲಿ 1 ವರ್ಷ ಅಥವಾ 3 ವರ್ಷದೊಳಗೆ ಅವ್ರು ಅಂದ್ಕೊಂಡಿದ್ದು ವಾಸಸ್ಥಳ ಮನೆಯನ್ನು ಖಂಡಿತ ಆಗುತ್ತೆ. ಇದು ಇತಿಹಾಸದಲ್ಲೂ ಕೂಡ ಇರೋದ್ರಿಂದ ಇದು ಸತಸಿದ್ಧ ಅಂತ ಹೇಳಲ್ಪಡುತ್ತೆ. ಇದು ಸುಮಾರು ನೋಡಿ ನೀವು ಕಾಣಂಗೆ ಎಷ್ಟೊಂದು ಕಲ್ಲುಗಳನ್ನಿಟ್ಟು ಒಂದು ಗೋಪುರ ಆಕಾರದಲ್ಲಿ ಕಟ್ಟಿದರೆ ನನಗೆ ಮನೆಗಳು ಕಟ್ಟಬೇಕು, ನಾನು ಸೈಟ್ ತಗೋಬೇಕು, ನಾನು ಅದು ಮಾಡಬೇಕು ಇದು ಮಾಡಬೇಕು ಅಂತ ನೋಡಿ ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಲ್ಲನ್ನು ಕಟ್ಟಿ ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ಯಾರೇ ಭಕ್ತಾದಿಗಳು ಬಂದು ಒಂದು ಮನೆ ಇಲ್ಲ ಅಂದಾಗ ಈ ಥರ ಕಲ್ಲನ್ನಿಟ್ಟು ಪ್ರಾರ್ಥನೆ ಮಾಡಿ ಈ 7 ಸುತ್ತಿನ ಕೋಟೆಯನ್ನು ಸುತ್ತರಿಸಿ ಪ್ರಾರ್ಥನೆ ಮಾಡಿ ಚಂಪಕದಮ್ಮನಿಗೆ ನಮಸ್ಕರಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ.
ನೋಡಿ ವೀಕ್ಷಕರೇ, ಇದು ನೋಡ್ತಾ ಇದ್ರೆ ಏಳು ಸುತ್ತಿನ ಕೋಟೆ. ಹೀಗೆ ಈಗ ತಾನೇ ಶ್ರೀನಿವಾಸ ಶಾಸ್ತ್ರಿಗಳು ತಿಳಿಸಿದ್ರು ಎಷ್ಟು ಚೆನ್ನಾಗಿ. ಒಂದು ಮನೆ ಬೇಕಾಗಿದ್ರೆ ನೀವು ಏನು ಮಾಡಬೇಕು ಅಂತ, ಇಲ್ಲಿರುವಂಥ ಕಲ್ಲುಗಳನ್ನು ತೆಗೆದುಕೊಂಡು ನೀವು ಇಲ್ಲಿ ಇಟ್ಟರೆ ನಿಮಗೆ 1 ವರ್ಷ ಅಲ್ಲ 3 ವರ್ಷದ ಒಳಗಡೆ ನೀವು ಮನೆ ಕಟ್ಟೋದು ಖಚಿತ ಅಂತ ಹೇಳಿದ್ದಾರೆ. ಅದರ ನಂತರ ನೀವು ಹೋಗಿ ನೀವು ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ನೀವು ಖಂಡಿತ ಕಟ್ತೀರೋ ಅನ್ನೋವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಎಲ್ಲ ಬರ್ತಕ್ಕಂಥವ್ರು ಇದನ್ನು ಪಾಲನೆ ಮಾಡಿ.